ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತಾಲೂಕು ಸಂಚಾಲಕರು ಕುರಟ್ಟಿ ಗುರುಸ್ವಾಮಿ, ತಾಲೂಕು ಕಾರ್ಯದರ್ಶಿ ನಂಜನಹಳ್ಳಿ ರಾಜಶೇಖರ ಮೂರ್ತಿ, ತಾಲೂಕು ಉಪಾಧ್ಯಕ್ಷರು ಎಚ್ ಗುಂಡ ಮಲ್ಲೇಶ್ ಅವರು ಬಂದಿಲ್ಲ. ತಾಲೂಕು ಅಧ್ಯಕ್ಷರ ಜೊತೆಯಲ್ಲಿ ತಾಲೂಕು ಕಾರ್ಯದರ್ಶಿ, ಉಪಾಧ್ಯಕ್ಷರು ಇವರೆಲ್ಲ ಸೇರ್ಕೊಂಡು ಕಾರ್ಯಕ್ರಮ ಮಾಡಿದಾಗ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶಕ್ಕೆ ನಾವು ತಾಲೂಕು ಪದಾಧಿಕಾರಿಗಳನ್ನ ಎಂಟು ಜನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ನಂತರ ಮೈಸೂರು ಜಿಲ್ಲಾಧಿಕಾರಿಗಳ ಪಟ್ಟಿ, ಇದು ಪದಾಧಿ ಪದಾಧಿಕಾರಿಗಳ ಪಟ್ಟಿ. ಇವತ್ತು ಏನು ಮೈಸೂರು ಚಾಮರಾಜನಗರ ಎರಡು ಜಿಲ್ಲೆಯ ವ್ಯಾಪ್ತಿಯ ಸೇರಿದಂತೆ ತಮ್ಮ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘವನ್ನು ಪದಾಧಿಕಾರಿಗಳ ಒಂದು ಪಟ್ಟಿಯನ್ನು ನಾವು ಇವತ್ತು ಬಿಡುಗಡೆ ಮಾಡಬೇಕಾಗಿತ್ತು. ಇವತ್ತು ಕೃಷಿ ಉತ್ಪನ್ನ ಮಾರುಕಟ್ಟೆಯ ಸಮಿತಿಯಲ್ಲಿ ತಾಲೂಕು ಪದಾಧಿಕಾರಿಗಳನ್ನ ನಾವು ಆಯ್ಕೆ ಮಾಡಿದ್ದೀವಿ. ಅದರಲ್ಲಿ ತಾಲೂಕು ಗೌರವಾಧ್ಯಕ್ಷರಾಗಿ ದೇವರಮ್ಮನಹಳ್ಳಿ ಶಿವಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಮತ್ತು ತಾಲೂಕು ಅಧ್ಯಕ್ಷರಾಗಿ ಅಂಬಳೆ ಮಹಾದೇವಸ್ವಾಮಿ ಅವರು, ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ತಗಡೂರು ನಾಗೇಶ್ ಅವರು, ತಾಲೂಕು ಸಂಘಟನಾ ಕಾರ್ಯದರ್ಶಿಯಾಗಿ ಅಂಡಿನಹಳ್ಳಿ ಸಿದ್ದರಾಜ್ ಅವರು, ತಾಲೂಕು ಸಂಚಾಲಕರಾಗಿ ಕುರಟ್ಟಿ ಗುರುಸ್ವಾಮಿ ಅವರು, ತಾಲೂಕು ಕಾರ್ಯದರ್ಶಿಯಾಗಿ ನಂಜನಹಳ್ಳಿ ರಾಜಶೇಖರ ಮೂರ್ತಿಯವರು, ತಾಲೂಕು ಉಪಾಧ್ಯಕ್ಷರಾಗಿ ಎಚ್ ಗುಂಡ್ಲ ಮಲ್ಲೇಶ್, ತಾಲೂಕು ಖಜಾನ್ಸಿ ಮುದ್ದಳ್ಳಿ ಕುಮಾರಸ್ವಾಮಿ, ತಾಲೂಕು ಉಪಾಧ್ಯಕ್ಷರಾಗಿ ಅಂಡಿನಹಳ್ಳಿ ರವಿ ಅವರನ್ನ ನಾವು ಈ ತಾಲೂಕು ಪದಾಧಿಕಾರಿಗಳಾಗಿ ಎಂಟು ಜನನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಮತ್ತು ಅದೇ ರೀತಿ ನಮ್ಮ ಮೈಸೂರು ಜಿಲ್ಲೆಯ ಪದಾಧಿಕಾರಿಗಳು ಕೂಡ ನಾವು ಇವತ್ತು ಬಿಡುಗಡೆ ಮಾಡಿದ್ದೀವಿ. ಜಿಲ್ಲಾ ಗೌರವಾಧ್ಯಕ್ಷರಾಗಿ ಬನ್ನೂರು ಎಂ ವಿ ಕೃಷ್ಣಪ್ಪ ಆಯ್ಕೆಯಾಗಿದ್ದಾರೆ. ಜಿಲ್ಲಾ ಅಧ್ಯಕ್ಷರಾಗಿ ಮುದ್ದಳ್ಳಿ ಚಿಕ್ಕಸ್ವಾಮಿ ಅವರು ಆಯ್ಕೆಯಾಗಿದ್ದಾರೆ. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ದೇವರಮ್ಮನಹಳ್ಳಿ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಜಿಲ್ಲಾ ಉಪಾಧ್ಯಕ್ಷರಾಗಿ ಕೊಂತೇನುಂಡಿ ಜೆ ಮಹೇಶ್ ಅವರು ಆಯ್ಕೆಯಾಗಿದ್ದಾರೆ. ಜಿಲ್ಲಾ ಪತ್ರಿಕಾ ಮಾಧ್ಯಮ ಕಾರ್ಯದರ್ಶಿಗಳಾಗಿ ದೇವಿರಮ್ಮನಹಳ್ಳಿ ಉಂಡಿ ಮಹೇಶ್ ಅವರು ಕೂಡ ಇದೇ ರೀತಿ ಆಯ್ಕೆಯಾಗಿದ್ದಾರೆ. ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿ ಹದಿನಾರು ಭುಜಂಗಪ್ಪನವರು, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ನಂದಗುಂಪುರ ಎಂ ಸೋಮಣ್ಣನವರು ಕೂಡ ಈ ಜಿಲ್ಲಾ ಪದಾಧಿಕಾರಿಗಳಾಗಿ ಏಳು ಜನವನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನದಲ್ಲಿ ಹುಣಸೂರು, ಪಿರಿಯಾಪಟ್ಟಣ ಮತ್ತು ಪಿರಿಯಾಪಟ್ಟಣದಲ್ಲಿ ನಾಳೆ ಹತ್ತುವರೆಗೆ ತಾಲೂಕು ಒಂದು ಘಟಕವನ್ನು ನಾವು ಉದ್ಘಾಟನೆ ಮಾಡಿ ಅಲ್ಲಿ ತಾಲೂಕು ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತಕ್ಕಂಥ ಸಂದರ್ಭ ಕೂಡ ಇದೆ. ಅದರಲ್ಲಿ ಇನ್ನೂ ಕೆಲವು ಎರಡು ಮೂರು ತಾಲೂಕು ಇರೋದ್ರಿಂದ ನಾವು ಕೆಲವ್ರನ್ನ ಮೀಸಲಾಗಿ ಇಟ್ಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ಏನು ಈ ಒಂದು ಸಭೆಯನ್ನು ನಾವು ಪ್ರತಿ ತಿಂಗಳು Nanjangud A P M C ಆವರಣದಲ್ಲಿ ಕರಿತಿದ್ದು, ಅದೇ ರೀತಿ ಇವತ್ತು ಸಭೆಯನ್ನು ಕರೆದು ಮತ್ತು ರೈತರ ಏನು ಜ್ವಲಂತ ಸಮಸ್ಯೆಗಳಿದೆ, ಈ ಸಮಸ್ಯೆಗಳಿಗೆ ಏನಾದ್ರು ಒಂದು ಕಾರಣವನ್ನು ಕಂಡುಹಿಡಿಬೇಕಂತೇಳಿ ನಾವು ಪ್ರತಿ ತಿಂಗಳು ಈ ಒಂದು ಸ್ಥಳದಲ್ಲಿ ಸಭೆಯನ್ನು ಮಾಡ್ಕೊ ಬರ್ತಾ ಇರ್ತಕ್ಕಂಥದ್ದು ನಿಜ. ಅದೇ ರೀತಿ ಏನಿವತ್ತು ನಂಜನಗೂಡು ತಾಲೂಕಾಡಳಿತ ಸಂಪೂರ್ಣ ವಿಫಲವಾಗಿದೆ. ಅದರಿಂದ ಏನು ಇವತ್ತು ಪೋಡಿ ಖಾತೆಗಳನ್ನ ಮಾಡ್ತಕ್ಕಂಥದ್ದು ಮತ್ತು ಇತರ ಸಮಸ್ಯೆಗಳಿಗೆ ಒಂದು ಅರ್ಜಿಯನ್ನು ಅವರು ವಿಲೇ ಮಾಡಿ ವಿಲೇವಾರಿ ಮಾಡಿ ಒಂದು ಆರು ತಿಂಗಳು, ಮೂರು ತಿಂಗಳು, ವರ್ಷಗಟ್ಟಲೆ ಅವರು ಅಲೆದಾಡಿಸುವಂಥ ರೈತರನ್ನ ಇವತ್ತು ಮಾಡ್ತಕ್ಕಂಥದ್ರಿಂದ ನಾವು ತಾಲೂಕು ಆಡಳಿತ ಇವತ್ತು ವಿಫಲವಾಗಿದೆ ಅಂತೇಳಿ ಈ ಸಂದರ್ಭವನ್ನು ಕೂಡ ಹೇಳೋಕ್ಕೆ ಬಯಸ್ತಾ ಇದ್ದೀವಿ ಬಂಧುಗಳು. ಅದೇ ರೀತಿ ಏನು ಇವತ್ತು ಗ್ರಾಮೀಣ ಪ್ರದೇಶಕ್ಕೆ ಬಸ್ಗಳ ಸಂಚಾರ ಕಡಿತ ಆಗ್ತಕ್ಕಂಥದ್ದು, ಗ್ರಾಮೀಣ ಭಾಗದಲ್ಲಿ ಏನು ಇವತ್ತು ಸ್ವಚ್ಛತೆ ಮತ್ತು ಇವತ್ತು ಸರ್ಕಾರ ಹೇಳ್ತಾ ಇದೆ ಸ್ವಚ್ಛ ಭಾರತ್ ಅಂತೇಳಿ ಕೇಂದ್ರ ಸರ್ಕಾರ, ಆ ಒಂದು ನಿಟ್ಟಿನಲ್ಲಿ ಇವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಸ್ವಚ್ಛತೆ ಮಾಡ್ತಕ್ಕಂಥದ್ದೇ ಕಡಿಮೆಯಾಗಿದೆ. ನಾವು ನೋಡ್ತಕ್ಕಂಥದ್ದು ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ನಾವು ತಿರುಗಾಡ್ತಕ್ಕಂಥ ನೋಡ್ತಾ ಇದ್ದೀವಿ. ಆದರೆ ಯಾವುದೇ ಗ್ರಾಮ ಪಂಚಾಯಿತಿಗಳು ಕೂಡ ಕೆಲಸವನ್ನು ಸರಿಯಾಗಿ ನಿರ್ ನಿರ್ವಹಿಸ್ತಾ ನಿರ್ವಹಣೆ ಮಾಡ್ತಾ ಇಲ್ಲ. ಅದರಿಂದ ನಾವು ಈ ಒಂದು ತಾಲೂಕು ಆಡಳಿತಕ್ಕೆ ಈ ಸಭೆಯ ಮೂಲಕ ಒಂದು ಎಚ್ಚರಿಕೆಯನ್ನು ಕೊಡಬೇಕು ಅಂತೇಳಿ ಇವತ್ತು ನಾವು ಸಭೆಯನ್ನು ಕರೆದಿದ್ದೀವಿ. ಹಾಗೆ ಅದೇ ರೀತಿ ನಾವು ಮುಂದಿನ ದಿನದಲ್ಲಿ ಗ್ರಾಮ ಮಟ್ಟದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಸಂಘಟನೆಯನ್ನು ಬೆಳೆಸ್ತಕ್ಕಂಥದ್ದು ಮತ್ತು ಅದೇ ರೀತಿ ಹಳ್ಳಿಗಳಲ್ಲಿ ಹೆಚ್ಚು ಹೆಚ್ಚು ಸಂಘಟನೆಯನ್ನು ಮಾಡಿ ಮುಂದಿನ ದಿನದಲ್ಲಿ ಈ ರೈತರಿಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ಹೋರಾಟ ಮಾಡಬೇಕು ಅಂತೇಳಿ ನಾವು ಈ ಸಭೆಯ ಮೂಲಕ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನನ್ನ ಹೆಸರು ಆರ್ ಡಿ ರವಿ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ರೈತ ಸಂಘದ ರಾಜ್ಯ ಅಧ್ಯಕ್ಷರಾಗಿ.
ಏನು ದೇವೂರು ಗ್ರಾಮ ಘಟಕವನ್ನು ಈಗ ಉದ್ಘಾಟನೆ ಮಾಡಲು ನಮ್ಮ ಹೊನ್ನೂರು ಪ್ರಕಾಶಣ್ಣವರು, ರೈತ ಮುಖಂಡರು, ರಾಜ್ಯ ಮಂಡಳಿ ಸದಸ್ಯರು ಹಾಗೂ ಆರ್ ಟಿ ರವಿಯರವರು ರಾಜ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘ ಮತ್ತು ಜಿಲ್ಲಾಧ್ಯಕ್ಷರು ಎಂ ಚಿಕ್ಕಸ್ವಾಮಿ ರವರು, ಅವರು ಸಹ ವೇದಿಕೆ ಮೇಲೆ ಬರಬೇಕು. ಮತ್ತು ನಮ್ಮ ಕೊಂತೇನಹಳ್ಳಿ ಕೆ ಜಿ ಮಹೇಶ್ ಅವರವರು ಉಪಾಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು, ಅವರು ಸಹ ವೇದಿಕೆ ಮೇಲೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಈಗ ಅತಿಥಿಗಳನ್ನ ಆಹ್ವಾನಿಸೋಣ. ಮೊದಲಿಗೆ ಹೊನ್ನೂರು ಪ್ರಕಾಶ್ ಅವರು, ರಾಜ್ಯ ರೈತ ಮಂಡಳಿ ಸದಸ್ಯರು ಮತ್ತು ರೈತ ಮುಖಂಡರು ವೇದಿಕೆಗೆ ಆಗಮಿಸಬೇಕೆಂದು ಮೂರ್ತಿಯವರು ದೇವೂರು ಗ್ರಾಮದ ಪರವಾಗಿ ಕೇಳಿಕೊಳ್ತಾರೆ.
ಆಗಮಿಸಬೇಕು.
ಉಪಾಧ್ಯಕ್ಷರಾದಂತಹ ಹಂಡಿನಹಳ್ಳಿ ರವೀಣ ಅವರು ವೇದಿಕೆಗೆ ಆಗಮಿಸಬೇಕು. ಸಂಘಟನೆಯ ಪರವಾಗಿ ಮತ್ತು ದೇವೂರು ಗ್ರಾಮದ ಪರವಾಗಿ.
Ravi Vishwanath D N, Manjunath, Nagendra, Ravi Parashivamurthy, ಈರಣ್ಣರವರು, ಮಹೇಶ್ರವರು, ಟಿ ಆರ್ ವಿಶ್ವನಾಥ್ ರವರು, ಪುಟ್ಟರಾಜ್ರವರು, ಗೌಡ್ಕೆ ನಟರಾಜ್ರವರು, ಗೌಡ್ಕೆ ಪಾಪಣ್ಣವರು, ಗೌಡ್ಕೆ ಪರಶಿವಮೂರ್ತಿ ಅವರು, ಪುಟ್ಟರಾಜ್ರವರು, ಮಹಾದೇವರವರು.
ಮತ್ತು ಈ ಗ್ರಾಮದಲ್ಲಿ ಒಂದು ನಮ್ಮ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ರೈತ ಸಂಘ ಒಂದು ಅಸ್ತಿತ್ವಕ್ಕೆ ಬಂದಿದೆ. ತಾವೆಲ್ಲರೂ ಇವತ್ತು ನೋಡ್ತಾ ಇದ್ದೀರಿ, ರೈತ ಅಂದ್ರೆ ಪ್ರತಿಯೊಂದು ಕೂಡ ಕೀಳುಮಟ್ಟದಲ್ಲಿ ನೋಡ್ತಕ್ಕಂಥ ಸಮಾಜ. ಯಾವುದೇ ಕ್ಷೇತ್ರಕ್ಕೆ ಹೋದ್ರು, ಯಾವುದೇ ಒಂದು ಭಾಗದಲ್ಲೂ ರೈತ ಅಂತಂದ್ರೆ ಅಷ್ಟೇ ಕೀಳು ಮಟ್ಟದಲ್ಲಿ ನೋಡ್ತಕ್ಕಂಥ ವ್ಯವಸ್ಥೆ ಇವತ್ತು ಉದ್ಭವವಾಗಿದೆ. ರೈತ ಏನು ಅನ್ನೋದು ಆ ಒಂದು ಕ್ಷೇತ್ರದ ಭಾಗಗಳಿಗೆ ಗೊತ್ತಿಲ್ಲ. ನಿಮ್ಮ ಗ್ರಾಮ ಪಂಚಾಯತಿನಲ್ಲಿ ಗ್ರಾಮ ಪಂಚಾಯತಿ ಅವಧಿ ಮುಗ್ದಿರ್ತದೆ. ಆ ಚುನಾವಣೆ ಬರೋ ಗಂಟ ಸದ್ಯಕ್ಕೆ ಅಲ್ಲೇನು ಕೆಲಸಗಳಾಗಲ್ಲ ಅಂತೇನಿಲ್ಲ. ಪಂಚಾಯತಿ ಚುನಾವಣೆ ನಡೆದರು ಗ್ರಾಮ ಪಂಚಾಯತಿ ಸದಸ್ಯ ಇಲ್ಲರೂ ಕೂಡ ಜೀವನ ಮಾಡ್ಬೋದು. ತಾಲೂಕ್ ಪಂಚಾಯತಿ ಚುನಾವಣೆ ನಡೆದರು ತಾಲೂಕ್ ಪಂಚಾಯತಿ ಮೆಂಬರ್ ಇಲ್ಲರೂ ಕೂಡ ನಾವು ಜೀವನ ಮಾಡ್ಬೋದು. ಮತ್ತೆ ಜಿಲ್ಲಾ ಪಂಚಾಯತಿ ಒಬ್ಬ ಮೆಂಬರ್ ಇಲ್ಲ ಅಂತಂದ್ರೂ ನಡೀತದೆ ನಮ್ಮ ವ್ಯವಹಾರ. ಒಬ್ಬ ಎಂ ಎಲ್ ಎ ಬರಗಂಟ ಎಂ ಎಲ್ ಎ ಇಲ್ಲ ಅಂತಂದ್ರೆ ನಮ್ಮ ವ್ಯವಹಾರ ನಡೀತದೆ. ಆದ್ರೆ ಇವತ್ತು ರೈತ ರೈತ ಇಲ್ಲ ಅಂದ್ರೆ ಈ ದೇಶ ನಡೆಯೋದು ಕಷ್ಟ. ರೈತ ಈ ದೇಶ, ಈ ದೇಶನ ಕಬ್ಬಿ ಮುಷ್ಟಿಲಿ ಇಡ್ತಿರ್ತಕ್ಕಂಥದ್ದು ಒಂದು ನಮ್ಮೂರಿನಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಹತ್ತು ಜನ ಇಪ್ಪತ್ತು ಜನ ಗಂಡು, ಆ ನಮ್ಮ ಗಂಡು ಮಕ್ಕಳಿಗೆ ಹುಡುಗಿ ನೋಡಕ್ ಹೋದ್ರೆ ರೈತ ಅಂತಂದ್ರೆ ಮನೆನೇ ತೋರ್ಸೋದಿಲ್ಲ, ಹುಡುಗಿ ಎಲ್ಲೋ ಹೋಗೋದ ಅಂತ ಹೇಳ್ಬಿಡ್ತಾರೆ. ಮತ್ತೆ ಹುಡುಗ ಏನ್ ಮಾಡ್ತಾ ಇದ್ದಾನೋ, ಏನ್ ಕೆಲಸ, ಸಂಬಳ ಎಷ್ಟು, ಸ್ಯಾಲ್ರಿ ಎಷ್ಟು ಬರ್ತಿದ್ದು. ನಾವು ಇದೇ ರೀತಿ ಪ್ರತಿ ಸಂಬಳ ಸಾರಿಗೆ ಇದರಲ್ಲೇ ನಾವು ನಿಂತ್ಕೊಂಡ್ಬಿಟ್ರೆ ಈ ಉತ್ತು ಬಿತ್ತು ಬೆಳೆದು ಈ ರೈತ ಅವನಿಗೆ ಬೆಲೆನೇ ಇಲ್ವಾಗದಲ್ಲ ಈ ಸಮಾಜದಲ್ಲಿ.
ಈ ರೈತಂದು ರೈತನೇ ದೇಶವನ್ನು ಬಂದಲ್ಲಿ ಇದ್ದ ಕೋವಿಡ್ ಬಂದಂತ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ನೋಡಿದರಿ, ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳು ಮುಚ್ಕೊಂಡ್ರು, ರಾಜಕಾರಣಿಗಳು ಕದ್ದು ಮುಚ್ಚಿ ತಿರುಗಾಡೋ ಮಟ್ಟಕ್ಕೆ ಬಂದ್ರು. ಅವರು ಒಂದು ಹಾಸ್ಪಿಟ್ಲಿಗೆ ಒಬ್ಬ ಆರೋಗ್ಯ ಮಂತ್ರಿ ಬರಬೇಕು ಅಂದ್ರೆ ಅವನಿಗೆ ಅದೆಂತ ಗೊತ್ತಿತ್ತು, ಮೈಗೆಲ್ಲ ಗೌನ್ ರೀತಿ ಕೌಸ್ಕೊಂಡು. ಆದ್ರೆ ಆ ರೈತ ಆ ಕೋವಿಡ್ ಸಂದರ್ಭದಲ್ಲಿ ಯಾವುದನ್ನು ಕೂಡ ಲೆಕ್ಕ ಲೆಕ್ಕಕ್ಕೆ ತಗೊಳ್ಳಿಲ್ಲ. ಇಡೀ ಭಾರತ ದೇಶದಲ್ಲಿ ರೈತ ಸಮುದಾಯ ಆ ಕೋವಿಡ್ ಸಂದರ್ಭದಲ್ಲಿ ಲೆಕ್ಕಕ್ಕೆ ತಗೊಳ್ಳಿಲ್ಲ. ಅಧಿಕಾರಿಗಳು ತಿರುಗಾಡಿದ್ರು, ರಾಜಕಾರಣಿಗಳು ಕದ್ದು ಮುಚ್ಚಿ ಈ ಊರಿಂದ ಆ ಊರು ತಿರುಗಾಡಿದ್ರು, ಯಾರು ಕೂಡ ಅವ್ರನ್ನ ರೈತನಿಗೆ ಸಮಾಧಾನ ಮಾಡಕ್ ಬರಲಿಲ್ಲ. ಆದ್ರೆ ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತ ಅವತ್ತು ಬೆಳೆನಿಲ್ಲ ಅಂತಂದ್ರೆ ಧೈರ್ಯವಾಗಿ ನಿಂತ್ಕೊಂಡು ಎಲ್ಲಿ ಸಿಕ್ತಿತ್ತು? ಈ ದೇಶ ಬದುಕ್ತಿತ್ತ? ಇಡೀ ಬೆಂಗಳೂರಿರ್ತಕ್ಕಂಥ ಎಲ್ಲ ನೌಕರರು ಕೂಡ ಹಳ್ಳಿಗಳಿಗೆ ಬಂದ್ರು. ವಲಸೆ ಹೋಗಿರ್ತಕ್ಕಂಥ ನಮ್ಮ ಜನ ಬೆಂಗಳೂರು, ಮೈಸೂರು, ಈ ಥರ ಮಂಡ್ಯ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿದವರು ವಾಪಸ್ ಬಂದರು ಕೋವಿಡ್ಗೆ ಎದುರಿ. ಭಯ ಭೀತಿ ಅಂತ ಸಂದರ್ಭನೂ ಕೂಡ ಇತ್ತು. ಇದೇ ನಮ್ಮ ನಂಜನಗೂಡು ತಾಲೂಕು ಇಡೀ ದೇಶಕ್ಕೆ ಹೆಸರಾಯಿತು, ಕೋವಿಡ್ ನಂಜನಗೂಡಿನಲ್ಲಿ ಸೃಷ್ಟಿಯಾಯಿತು ಅಂತೇಳಿ. ಆದರೂ ಕೂಡ ನಂಜನಗೂಡು ಜನ ಎದುರಲಿಲ್ಲ. ನಂಜನಗೂಡು ಜನ ರೈತರು ಅವತ್ತು ನಿಂತು ಅವರ ಜಮೀನು ಹೊಲ ಗದ್ದೆಗಳಲ್ಲಿ ಬಿತ್ತಿ ಬೆಳೆದು ಅವತ್ತು ವರ್ಷಾನ್ ಪೂರ್ತಿ ದೇಶಕ್ಕೆ ಅನ್ನ ಕೊಟ್ಟರು.
ಬೆಲೆ ಟವಲ್ ಹಾಕೊಂಡಿರೋರು ಕೇಳೋದು, ನಾವು ಹೋರಾಟ ಮಾಡೋದೇ ಅದಕ್ಕೆ. ಬೆಳೆಗೆ ಬೆಲೆ ಇಲ್ಲ, ವೈಜ್ಞಾನಿಕ ಬೆಲೆ ಇಲ್ಲ. ಯಾಕೆ ವೈಜ್ಞಾನಿಕ ಬೆಲೆ ಇಲ್ಲ? ಯಾಕೆ ಬೆಳೆಗೆ ಬೆಲೆ ಇಲ್ಲ? ಯಾಕೆ ರೈತ ಹಾಳಾಗ್ತಾ ಇದ್ದಾನೆ? ಯಾಕೆ ಮೋಸ ಆಗ್ತಾ ಇದೆ? ನೀವು ಒಂದು ಕಾಳು ಭತ್ತ ಹಾಕ್ತಿದ್ದೀರಿ, ಸಾವಿರ ಕಾಳು ಬರ್ತದೆ. ನಾವು ಶ್ರೀಮಂತರಾಗಬೇಕಾ ಬಡವರಾಗಬೇಕಾ? ಆ ಶ್ರೀಮಂತರಾಗ್ಬೇಕು ತಾನೆ. ಮತ್ತೆ ಆ ಆವತ್ತು ಮೂವತ್ತು ಕೋಟಿ ಜನಸಂಖ್ಯೆಗೆ ಸಾಕಾಗದೆ ಅಮೇರಿಕಾದಿಂದ ಅಲ್ಲಿ ದನಗಳು ತಿನ್ನ ಆಹಾರ ತಂದು ಕೊಡ್ತಿರು. ಇವತ್ತು ನೂರ ನಲ್ವತ್ತು ಕೋಟಿ ಬೆಳೀತಾ ನೂರ ನಲ್ವತ್ತು ಕೋಟಿ ಜನಸಂಖ್ಯೆಗೆ ಬೆಳೆದು ಉಳಿದ ಆಹಾರ. ಆದ್ರೂ ನಾವೇನಾಗಬೇಕಾಗಿತ್ತು? ಶ್ರೀಮಂತರ ಬಡವರ? ಯಾಕೆ ಬಡವರಾಯ್ತಾ ಇದ್ದಾವ? ಅದು ಕೇಳಕ್ಕೆ ನಾವು ಇವತ್ತು ಟವಲ್ ಹಾಕೊಂಡಿರೋದು. ಟವಲ್ ಹಾಕೊಂಡು ಒಬ್ಬರು ಕೇಳಕ್ಕಾಗಲ್ಲ, ನೀವು ಇಲ್ಲಿ ಕೂತ್ಕೊಂಡು ಕ್ವಶನ್ ಮಾಡೋಕ್ಕಾಗಲ್ಲ, ಒಂದು ನಿಮಿಷ ಕ್ವಶನ್ ಮಾಡೋಕ್ಕಾಗಲ್ಲ. ಅದನ್ನ ಕ್ವಶನ್ ಎಲ್ಲಿ ಮಾಡಬೇಕು, ಯಾಕೆ ಮಾಡಬೇಕು, ಯಾಕೆ ಮಾಡಬೇಕು, ಯಾಕೆ?
ಸರ್, ಅದನ್ನ ಕ್ವಶನ್ ಮಾಡ್ಬೇಕಾದ್ರೆ ನೀವು ಸಂಘಟನೆ ಮಾಡ್ಕೊಂಡು ರೈತರನ್ನೆಲ್ಲ ಕರ್ಕೊಂಡೋಗಿ ವಿಧಾನಸೌಧ ಚಲೋ ಹಾಕಿ ಅವಾಗ ಬರ್ದೇರ ಆಮೇಲೆ ಮಾತಾಡಿ. ಅದು ಬಿಟ್ಬಿಟ್ಟು ನೀವು ನೀವೇ ಮಾಡ್ಕೊತಿ ಅಂದ್ರೆ ಜನ ರೈತರು ಇಲ್ಲಿ ನಿಂತಿರ್ತಾರೆ, ನಾ ಮಾಡ್ತಾರಂತ. ಇಲ್ಲಿ ಬೆಳಿತಾನೆ ಆತ್ಮಹತ್ಯೆ ಮಾಡ್ಕೊ ಸಾಯ್ತಾನೆ ಇಲ್ಲಿ.
ಸರಿ ಸರ್, ಈಗ ಉತ್ತರ ಕೊಡ್ತೀವಿ ಈಗ ನೀವು ಹೇಳೋದು ನಿಜ ಒಂದೇ.
ಇನ್ನೇನು ಹ್ಞೂ ಹೇಳಿ
ಈಗ ಇದು ಹೇಳಿ, ಈಗ ಒಂದು ಇಲ್ಲಿ ಕೂತ್ಕೊಂಡು ಇವತ್ತು ನಲವತ್ತು ಒಂದ್ ನಿಮಿಷ ತಾಡಿ ಸರ್, ಹೇಳ ನಡೀರಿ, ಈಗ ನಾಳೆ ಹೋಗಕ್ಕಾಗ್ದ ಹೋದ್ರೆ ಆಯ್ತು, ಒಂದಿನ ಕೂತ್ಕೊಳ.
ಬಟ್ ನಡ್ರಿ ಸರ್, ನಾವೇ ಬರ್ತೀವಿ ವಿಧಾನಸೌಧ ಚಲೋ ಬರ್ತೀವಿ ಬನ್ನಿ. ಹಾಂ ಅಲ್ಲ, ಇದಲ್ಲ ಸರ್, ನಾ ಹೇಳ್ದು ಎಲೆಕ್ಷನ್ ಹತ್ರ ಬರ್ತಾರೆ ಓಟ್ ತಗೊಳಕ್ಕೆ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದ್ಬಿಟ್ಟು ಹೋಯ್ತು ಹೋಯ್ತಾರೆ. ನಾಳೆ ಜನ ಏನು ಬರಲ್ಲ ಅವರು. ಈಗ ಮಾಡ್ಕೊಂಡಿರ್ತಾರೆ ನಡ್ರಿ ಹೋಗಿ ವಿಧಾನಸೌಧ ಚಲೋ ಹಾಕೋ. ಅದು ಬಿಟ್ಬಿಟ್ಟು ಏನು ಮಾಡಿಲ್ಲ ಅಂತಂದ್ರೆ ಏನು ಮಾಡಲ್ಲ.
ಈಗ ಅದಕ್ಕೆ ಎಲ್ಲಾ ಊರು ಒಬ್ಬೊಬ್ಬರು ವಿಧಾನಸೌಧಕ್ಕೆ ಹೋದ್ರೆ ನಡೆಯಲ್ಲ. ಏನು ಹೇಳ್ಬೇಕು ವಿಧಾನಸೌಧಕ್ಕೆ?
ಅದಕ್ಕೆ ತಕೊಂಡ್ ನಡ್ರಿ.
ಅಲ್ಲ, ಗುಂಪು ಹೋಗ್ಬೇಕು ತಾನೆ, ನಿಮ್ಮೂರು ಒಂದ್ ಕರ್ಕೊಂಡು ಹೋಗತ್ತ?
ಹಾ, ಎಲ್ಲರೂ ತಗೊಂಡೋಗಿ ಸರ್ ನೀವು.
ಅದಕ್ಕೆ ಎಲ್ಲ ಒಂದ್ ನಿಮಿಷ ತಾಡಿ ಸಾ, ನೀವು ಉತ್ತರ ಕೇಳಿ.
ಇಡೀ ಜಿಲ್ಲಾ ಮಟ್ಟದ ತಕೊಳ್ಳಿ, ಜಿಲ್ಲಾ ಮಟ್ಟ ತಕೊಂಡೋಗಿ, ತಾಲೂಕ್ ಮಟ್ಟ ತಕೊಂಡೋಗಿ, ರಾಜ ಮಟ್ಟದ ತಕೊಂಡೋಗಿ, ಒಬ್ರೇ ಅಂತ ಬರಕಾಯ್ತಿಲ್ಲ ಸರ್ ಹೇಳ್ತು.
ಈಗ ನೀವು ಈಗ ನಿಮ್ಮನ್ನ ಕೇಳಿ ಉತ್ತರ ಕೊಡ್ತೀನಿ. ಈಗ ಈಗ ನೀವು ಕೇಳೋಣ, ನಂಜನಗೂಡು ಒಂದು ಉಂಟಾರು ಸಾಕ. ಸಂಘಟನೆಗಳನ್ನ ಮಾಡಿ ಒಂದಷ್ಟು ಜನ ಗೊತ್ತಿರೋ ಸಮಸ್ಯೆಗಳು, ಆ ಸಮಸ್ಯೆಗಳ ವಿಚಾರ ತಿಳ್ಕೊಳ್ಳಿ ನೀವು. ನಾಳೆ ಯಾಕಪ್ಪ ನೀವು ಬಂದಾಯ್ತಾರೆ ವಿಧಾನಸೌಧಕ್ಕೆ ಹೋಗಿ ಯಾರನ್ನು ಕೇಳೋನು, ಎಲ್ಲಿಗೆ ಹೋಗೋ? ಅದಕ್ಕೆ ಒಂದು ಸಂಘಟನೆ ಬೇಕು, ಒಂದು ಗುಂಪು ಬೇಕು. ಸಮಸ್ಯೆಗೆ ನಿಮ್ದು ಆಯ್ತು, ಭತ್ತ ಕೇಳ್ತಾರೆ, ಇನ್ನೊಬ್ಬ ಅದನ್ನ ರಾಗಿ ಕೇಳಿ ಅಂತಾನೆ, ಇನ್ನೊಬ್ಬ ಜೋಳ ಕೇಳಿ ಅಂತಾನೆ. ಏನ್ ಕೇಳೋದು? ರೈತರು ಸುಮ್ಮ ಕೂತ್ಕೊಂಡ್ರ? ಇಲ್ಲ ಎಷ್ಟು ತರ ಬೆಳೆದಾರೆ ಇಲ್ಲಿ ಇಲ್ಲಿ ಭತ್ತ, ರಾಗಿ, ಕಬ್ಬು, ಜೋಳ, ಒಬ್ಬೊಬ್ರದ್ದು ಒಂದೊಂದು ಆಗೋಯ್ತದ. ಅದಕ್ಕಾಗಿ ಈ ಆಮೇಲೆ ಗೆಲ್ತಾರ ನೀವು ಓಟು ಓಟಾಗಾಗ ಏನಂತಾರೆ ಹೇಳಿವರು? ಓಟಾಗಾಗ ಏ ಸಮಸ್ಯೆ ಇನ್ನೇನಂತ ಸೇವೆ ಮಾಡಿ ಏನಂತ ಕೈ ಮುಗಿದರು?
ಸಮಸ್ಯೆ ಪರಿಹಾರ ಕೈ ಮುಗಿದ್ರೆ ಜನಸೇವೆ ಅಂತ ಹೇಳ್ತಾರೆ.
ಹಾ, ಆವತ್ತು ನೀವು ಒಂದ್ ಮಾತು ಕೇಳಿದವ್ರು ಬಂದ್ರೆ ನೀವು ಒಂದ್ ನಿಮಿಷ ಕೇಳಿ ನೀವು ನೋಡಿ, ಒಂದ್ ನಿಮಿಷ ತಾಡಿ ನಾನು ಮಾತಾಡೋ ಕೇಳಿ.
ಆ ಮಾಡಲ್ವಲ್ಲ, ಅವ್ರು ಕೊಡ ಒಂದು ಕೊಡ ಒಂದು ಚಾಯ್ಸ್ಗೆ ಅವರು ಡಿಂಡಿ ಹೋಯ್ತಾರ ಅವರು.
ಈಗ ನೀವು ಒಟ್ಟಾರೆ ಕೇಳಿ, ನಾನು ಇವತ್ತು ನೀವು ಚರ್ಚೆ ಮಾಡಿ ಇವತ್ತು ಎರಡ್ ಸಾವಿರ ರೂಪಾಯಿ ಒಂದ್ ನಿಮಿಷ ತಾಡಿ, ಎರಡು ಸಾವಿರ ರೂಪಾಯಿ ಕೊಟ್ಟರೆ ಮುಂದ್ ವರ್ಷಕ್ಕೆ ಎರಡೂವರೆ ಸಾವಿರ ಕೊಟ್ಟು ಗೆಲ್ತಾನವ ಅಂದ್ರ ನಾನ್ ಭತ್ತಕ್ಕ ಮೂರ್ ಸಾವಿರ ಮಾಡ್ರೆ ಗೆಲ್ತಾನೆ ಅಂತ ಯಾರು ಅನ್ನಲ್ಲ.
ಕೇಳಂತವ್ರು ಯಾರಿದಾರೆ ಇಲ್ಲಿ? ಕೇಳಂತವ್ರು ಯಾರಿದಾರ?
ನಾನು ನಿಮ್ಮೊಬ್ರು ಅಂತ ನನ್ನ ಸೇವಾಗಿ ಒಂದ್ ನಿಮಿಷ ಕೇಳಿ, ಕೂತ್ಕೊಂಡು ಕೇಳ್ಕೊಂಡು ಆಮೇಲೆ ಉತ್ತರ ನೋಡಿ, ನಾ ಮಾತಾಡ್ಬಿಡ್ತೀನಿ ಪೂರ್ತಿ, ಆಮೇಲೆ ನೀವು ಪ್ರಶ್ನೆಗಳು ಕೇಳಿ ಉತ್ತರ ಅದು ಅರ್ಥ ಆಗದೆ ಇದಾರೆ ಒಟ್ಟಾರೆ ಹೇಳ್ಬಿಡ್ತೀನಿ, ಕೇಳ್ಕೊಳ್ಳಿ, ಕಿವಿ ಕೊಟ್ಟು ಕೇಳ್ಕೊಳ್ಳಿ.
ಅವ ಕೊಡ ಒಂದು ಕ್ವಾರ್ಟರ್ಗೆ ತೆಗೆದು ಹೋಯ್ತಾರ ಅವರು. ಸರ್ ಕೇಳಿ ಸರ್, ನಮಗೂ ಕೇಳಿ ಕೇಳಿ ಸಾಕಾಗದ
ನಾವು ಈ ತರ ಆಗಲ್ಲ ಗಂಟ ಆಗಲ್ಲ, ನೀವು ಬರ್ಕತ್ಲಿ ಏನು ಮಾಡಕ್ಕಾಗಲ್ಲ, ಬರ್ಕತ್ಲಿ ನೀವೇನು ಮಾಡಕ್ಕಾಗಲ್ಲ ತಿಳ್ಕೊಳ್ಳಿ.
ಸರ್. ಅದಕ್ಕೆ ನಾನು ಹೇಳ್ತಾ ಇರೋದು.
ರೈತ ಸಂಘ ಇದಕ್ಕೆ ಹಾಳಾಗಿರೋದು ಎಲ್ಲ. ಯಾಕೆ ರೈತರು ಟವಲ್ ಹಾಕಬಾರ್ದು? ಪಂಚ ಉಟ್ಕೋತೀವಿ, ಬಟ್ಟೆ ಉಟ್ಕೋತೀವಿ, ಗುಂಪು ಯಾಕೆ ಸೇರಬಾರ್ದು? ಇದೇ ಕ್ವಶನ್ಗಳ ನೀವು ಎಮ್ ಎಲ್ ಎ ಬಂದಾಗ ಕೇಳಿರಿಯಾ, ಡಿ ಸಿ ಮುಂದೆ ಕೇಳಿರಿಯಾ? ಕೈ ಕಟ್ಕೊಂಡು ನಿಂತ್ಕೊತಿದ್ದಾರೆ ಟಾವಲ್ ಊನಾರ ಹಾಕ್ಬಿಟ್ಟು.
ಅದೇ ಸರ್, ಅದೇ ಸರ್ ಕೈಗೆ ಮುಚ್ಕೊಂಡು ದಯವಿಟ್ಟು ಕೇಳ್ತೀನಿ ನಾನು.
ನಾವು ಊನಾರ ಒಂದ್ ನಿಮಿಷ ಕಡೆ ನೋಡಿ, ನಾನು ನಿಮ್ಮೊಬ್ರು ಹೇಳ್ತಾ ಇಲ್ಲ, ನಾನು ನಿಮ್ಮೊಬ್ರು ಅಂತ ರೈತರು.
ನನ್ನ ಹತ್ರ ಆ ಥರ ಏನಿಲ್ಲ. ಡಿ ಸಿ ಆಗ್ಬಿಡಿ, ಅವ್ರ ಹೇಳ್ತೀನಿ ನಾನು. ಎಮ್ ಎಲ್ ಎ ಆದ್ರೂ ನಾವು ನನ್ನ ಸರ್ ನಮ್ಮ ಇದ್ರೆ ಅವ್ರು ಎಮ್ ಎಲ್ ಎ.
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು, ನಾನು ನಿಮ್ಮ ಹೆಸರು ಒಬ್ರೇ ಅಲ್ಲ, ನಮ್ಮ ರೈತರು.
ಹಾಂ, ಮತ್ತೆ
ನೀವೆಲ್ಲ ಎಮ್ ಎಲ್ ಎ ಬಂದ್ರೆ ಟವರ್ ಹಾಕೋಕೆ ಮುಂಚೆ ಏನ್ ಮಾಡ್ತೀರಪ್ಪ? ಓನರ್ ಹಾಕ್ತಿಲ್ವ ನೀವು? ಹಾ, ಯಾಕೆ ಓನರ್ ಹಾಕ್ಬೇಕು ಅವ್ರಿಗೆ? ಸೇವೆ ಮಾಡೋರ್ಗೆ? ಆ ಓನರ್ ಹಾಕ್ತಿದ್ದಾಗೆ ಕೆಲಸ ಮಾಡಲ್ಲ. ದುಡ್ಡು ಎಷ್ಟು ಇಸ್ಕೊಂಡ್ ಕೊಡ್ತಿದ್ರು? ದುಡ್ಡು ಎಷ್ಟು ಕೊಡ್ತಿದ್ರು? ಒಂದೊಂದು ಓಟ್ಗೆ ದುಡ್ಡು ಎಷ್ಟು ಕೊಟ್ಟಿದ್ರು? ನೀವು ಮೂರು ಹೇಳಿದೆ ಹೇಳಿ. ಹಾ, ಎರಡ್ ಸಾವಿರ ಕೊಟ್ಮೇಲೆ ಓಟ್ ಹಾಕ್ಸಕ ನೀವು ಪುಣ್ಯ ಏನು ಮಾಡಲ್ಲ ಅವ. ಯಾಕೆ ಮಾಡ್ಬೇಕು? ನಾ ದುಡ್ಡು ಕೊಟ್ಮೇಲೆ ನಿಮ್ಗೆ ದುಡ್ಡಿಗೆ ನೀವು ಓಟ್ ಹಾಕಿದರಿ, ನಾ ಏನು ಮಾಡಲ್ಲ, ನನ್ನ ಯಾಕೆ ಕೇಳ್ಬೇಕು ನೀವು? ನಿಮ್ಗೆ ಹಕ್ಕಿಲ್ಲ ಕೇಳಕ್ಕೆ, ನಿಮ್ಗೆ ಯಾವ್ದು ಹಕ್ಕಿಲ್ಲ. ಅಲ್ಲ, ನೀವು ದುಡ್ಡು ಕೊಟ್ಮೇಲೆ ನೋಡಿ, ದುಡ್ಡು ಕೊಟ್ಟ ಮೇಲೆ ನೀವು ಕೇಳಕ್ ಹಕ್ಕಿಲ್ಲ. ನಾನು ಹೇಳ್ತೀನಿ, ಯಾವನ್ನು ಕೇಳಕ್ಕಾಗಲ್ಲ ನೀವು, ಪಂಚಾಯತಿ ಮೆಂಬರ್ನು ಕೇಳಕ್ಕಾಗಲ್ಲ ನೀವು.
ನಿಮ್ಗೆ ಫಸ್ಟ್ ನಮಗೆ ತಾಕತ್ತಿದ್ರೆ ತಕ್ಕ ನಂದೇ ನೂರು ರೂಪಾಯಿ ನನಗೆ ಭತ್ತಕ್ಕೆ ರೇಟ್ ಕೊಡು ಅಂತ ಕೇಳೋ ನೋಡ್ರಿ.
ಅದು
ಬೇಡ ಭತ್ತಕ್ಕೆ ಅದು ದುಡ್ಡು ಇಸ್ಕೊಂಡು ನಾವು ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಲಿ ಒಂದು ಕ್ವಿಂಟಾಲ್ ಭತ್ತಕ್ಕೆ ಎಪ್ಪತ್ತು ರೂಪಾಯಿ ಇತ್ತು. ತಗೊಳ್ಳಿ ಲಿಸ್ಟ್ ನೀವು. ಇವತ್ತು ಎಷ್ಟಿತ್ತು? ಎರಡ್ ಸಾವಿರದ ನೂರು. ಎಷ್ಟು ಪಟ್ಟು ಹೆಚ್ಚಾಯ್ತು? ಬರೀ ಮೂವತ್ತು ಪಟ್ಟು. ಅವರವೆಲ್ಲ ಸಂಬಳ ಆಗ ಮಕ್ಕಳನ್ನ ನಾವು ಕೆಲ್ಸಕ್ಕೆ ಸೇರ್ತೀವಿ. ಎಮ್ಮ ಮೇಯ್ಸ್ಕೊಂಡ್ರೆ ಸಾಕು, ಹುಳ ಮೇಯ್ಸ್ಕೊಂಡ್ರೆ ಸಾಕು, ನಾಲ್ಕು ತಟ್ಟೆ ಹಣ್ಣಾದ್ರೂ ಸಾಕು ಅಂತಿದ್ವಿ ನಾವು ಅಲ್ವಾ? ಕೆಲ್ಸಕ್ಕೆ ಕಳಿಸಿದ್ವ. ಎಂಟಾಣಿ ನಾಲ್ಕಾಣಿ ಐದು ರೂಪಾಯಿ ಸಂಬಳ ಆಗ. ಅವರವೆಲ್ಲ ಎಷ್ಟಿದ್ದು ಈಗ ಸಾವಿರ ಪಟ್ಟು ಹೆಚ್ಚದ. ನಮ್ಮವ ಯಾಕೆ ಹೆಚ್ಚಿಲ್ಲ? ನಮ್ಮ ದಡ್ಡತನದಿಂದ ನಾವು ಕೈ ಓಡ್ತೀವಿ, ಇಂಚರ್ ಹೋಯ್ತೀವಲ್ಲ ಹೂನಾರ ಹಾಕ್ಬಿಟ್ಟು. ನೀವು ಹೊಲ್ಕ ಆಳ್ ಕರ್ರಿ ನಾಳಗ, ನೀವು ಹೊಲಕ್ಕೆ ಆಳ ಕರತಿದ್ರಲ್ಲ, ಹೂನಾರ ಹಾಕ್ಬಿಟ್ಟು ಕೈ ಕಟ್ಕೊಂಡು ನಿಂತ್ಕೊಳ್ಳಿ. ಏನಾದ್ದು ಹೊಲ
ಹೋಯ್ತದೆ.
ಏನಾದ್ದು ಹಂಗೆ ಇಲ್ಲವ. ಕೆಲಸ ಮಾಡೋನ್ಗೆ ನೀವು ಹೂನಾರ ಹಾಕ್ಬಿಟ್ಟು ಕೈ ಕಟ್ಕೊಂಡು ತಲ ಕೇಳಿದ್ರೆ ಅವ್ನ ಮುಂದೆ ನೀವು ಅವ್ನ್ ಕೆಲಸ ಮಾಡಿನ ಹೊಲ ಹೆಂಗಾಯ್ತು ಹಂಗೆ ದೇಶ ಆಗಿರೋದು. ಎದಪಟ್ಟಿ ಹಿಡ್ಕೊಂಡು ಕ ಬಾವುಟಿ ಚಾವ್ಕೋಲ್ ಹಿಡ್ಕೊಂಡು ಯಾರು ನಿಂತ್ಕೊಂಡ್ರೆ ನೀವು ಅವ್ನ ಮುಂದೆ ನಾವು ನಿಂತ್ಕೋತೀವಿ, ನಾವು ನಿಂತೀವಿ. ಇಲ್ಲಿ ನಿಂತೀವಿ, ಇಲ್ಲಿ ಮಾತಾಡ್ಬೇಕಾದ್ರೆ ನಾವು ನಿಂತಿದ್ದಕ್ಕೆ ಮಾತಾಡೋದು.
ಹೌದು.
ಚಾವಡಿ ತಗೊಂಡ್ವಿ, ಬಾರ್ಕೋಲ್ ತಗೊಂಡ್ವಿ, ಕೇಳ್ತೀವಿ ನೀ ಏನ್ ಮಾಡ್ತಾ ಇದೆಯಪ್ಪ ಅಂತ ಕೇಳ್ತೀವಿ. ಅದಕ್ಕೆ ಈ ಟವಲ್ ನಾವಪ್ಪ ಟವಲ್ ದೇವನಹಳ್ಳಿ ಏರ್ಪೋರ್ಟ್ಗೆ ಜಮೀನು ಕೊಟ್ಬಿಟ್ಟು ಎಲ್ಲರೂ ವಾಚ್ಮ್ಯಾನ್ ಕೆಲಸ ಮಾಡ್ತಾವ್ರೆ ಬೆಂಗಳೂರಲ್ಲಿ.
ನೋಡ್ಬಿಟ್ರೆ
ಎಲ್ಲಿದಾರು ಅಂತ ಗೊತ್ತಿಲ್ಲ. ಆ ಕಣ್ಣೆದುರಿಗೆ ನೋಡ್ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಜಮೀನು ಕೊಡಲ್ಲ, ಎರಡು ಕೋಟಿ ಎಷ್ಟು ಕೋಟಿ ಕೊಟ್ಟರು ನಾವು ಕೊಡಲ್ಲ ಅಂತ ಕೂತರ. ನಿಮ್ಗೆ ಅರ್ಥ ಆಯ್ತಾ? ನಮಗೆಲ್ಲ ಗೊತ್ತಿಲ್ಲ. ಇವತ್ತೆಲ್ಲ ನಿಮ್ಮಲ್ಲಿ ಈಗ ಈಗ ಒಂದ್ ಮನೆ ನಾನು ನಲ್ವತ್ತು ಎಕರೆ ಹಾಕಿದ್ರೆ ನಿಮ್ಗೆ ನೋಟಿ ನೋಟಿಫಿಕೇಶನ್ ಕೊಟ್ಟರೆ ನೀವು ಕೊಟ್ಟರು ಸಾಕು ಜಮೀನು ಅಂತಿದ್ರಿ, ನೀವು ದುಡ್ಡು ದುಡ್ಡು ಕೊಟ್ಟರು ಸಾಕು ಅಂತ ಇದ್ದೀರಿ ನೀವು. ದೇವನಹಳ್ಳಿ ಅವ್ರ ಕಥೆ ನೋಡ್ಬಿಟ್ರೆ ಆ ಥರದ್ದು ಎಲ್ಲ. ಈಗ ನಮ್ಮ ಬದನಗುಪ್ಪ, ಕೆಲ್ಲಂಬಳ್ಳಿ, ಚಾಮರಾಜನಗರ ಲೀಸ್ಟ್ಗಿಲ್ಲ ದುಡ್ಡು ಎಲ್ಲಿ ಉಳ್ದದು? ಯಾವುದೇ ಕಾರಣಕ್ಕೂ ದುಡ್ಡು ಉಳ್ಕೊಳ್ಳಲ್ಲ. ಬೆಲೆ ಜಮೀನಿಗೆ ಬೆಲೆ ಕಟ್ಟಕ್ಕಾಗಲ್ಲ. ಆ ಒಂದು ಭಾಗ್ಯ ನಮಗಿರೋದು. ಬೆಂಗಳೂರವರೆಲ್ಲ ಅರ್ಧ ಎಕರೆ ಹುಡ್ಕೊಂಬತ್ತವ್ರ, ಅರ್ಧ ಎಕರೆ ಜಮೀನು ಸಾಕು ನಮ್ಗೆ ಅಂತ. ನಾವು ಬೆಂಗಳೂರಿಗೆ ಹೋಯ್ತಾನೆ.
ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡು ಹಾಂ, ಮುಗೀತು ಮುಗೀತು. ಮಾತಾಡ್ದ ಈಗ ಅವ್ರ ಸುರೇಂದ್ರ ಇಲ್ಲ. ಸಿದ್ದರಾಜಣ್ಣ, ಸಿದ್ದರಾಜಣ್ಣ, ಒಂದ್ ಸ್ವಲ್ಪ ಸೈಡ್ ನಿಂತ್ಕೊಳ್ಳಿ. ಐದು ನಿಮಿಷ ಮಾಡ್ತೀನಿ, ಪೂಜೆ ಮಾಡಿಸ್ಬಿಡಿ.
ಹಾ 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 ಸೋಲ ತೆಗ್ದಿ ಕೊಡು. ಹಾ, ಅಲ್ಲಿಗೆ ಅಲ್ಲಿ ಹಿಂದೂ ಅದ್ರ ಮೇಲೆ ಅದ್ರ ಮೇಲೆ ಯಾಕೋ.
ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ದೇವೂರು ಗ್ರಾಮ ಘಟಕಕ್ಕೆ, ರೈತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ಹಾಲು ಕೊಡುವ ಗೋಮಾತೆಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.